ಫ್ರೂಟ್ಸಲ್ಲಿ ನೂರ ಎಪ್ಪತ್ತು ವೆರೈಟಿ ಐತೆ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಇದೆಲ್ಲ ಮೂರು ವರ್ಷ ಗಿಡ. ಇಷ್ಟಮ್ ನೋಡಿ ಸರ್ ಹೆಂಗೈತೆ ಇಷ್ಟಮು. ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು ಸ್ಟಮ್ ಬಂದಿರ್ತದೆ. ಇದು ಅರವತ್ತು ಕೆ ಜಿ ಬ್ಯಾಗು, ಮೂರು ವರ್ಷದ ಗಿಡ ಇದು. ಇದು ತೀರ್ಥಹಳ್ಳಿ ನಾಟಿ ಅಡಿಕೆ ಇದು. ಇದು ಟಿಪ್ಟು ಟಾಲು, ಈ ಹೆವಿ ಸೈಜು ನೋಡಿ. ಕಾಯಿ ತೋರಿಸ್ತೀನಿ, ತೋರಿಸ್ತೀನಿ ನೋಡಿ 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 ಸರ್.
ಕಾಯಿ ಸಖತ್ತಾಗಿದೆ ಸರ್, ಸರಿಯಾಗಿದೆ ಸರ್.
ಇದು ಒಂದು ವರ್ಷದ ಗಿಡ.
ರೈತರಿಗೆ ತಗೊಂಡೋಗಿ ಭೂಮಿಗೆ ಇಟ್ಟರೆ ತುಂಬಾ ದಿನ ವೆಯ್ಟ್ ಮಾಡಬೇಕಾಗಿಲ್ಲ.
ಏನಿಲ್ಲ ಸರ್, ಇಲ್ಲಿ ಬನ್ನಿ, ಹಲಸು ನೋಡಿ ಸರ್.
ಹಲ್ಸುನು ಅಲ್ಲ ಬಿಟ್ಟಿದೆ.
ಹೌದು ಸರ್, ಇದು ಮೂರು ವರ್ಷದ ಗಿಡ ಅಲ್ವಾ, ಇದೆಲ್ಲ ರೆಡಿ ಇರ್ತದೆ ನೋಡಿ. ಇದು ಸ್ವೀಟ್ ಹುಣಸೆ, ಸಕ್ಕರೆ ಸಕ್ಕರೆ ಇದ್ದಂಗೆ ಇರ್ತದೆ. ಆಯ್ತು, ಒಳಗಡೆ ನೋಡಿ ಸರ್ ಹಂಗೈತೆ, ಫುಲ್ ರೆಡ್ಡು, ಫುಲ್ ಸ್ವೀಟು ಸರ್ ಇಲ್ಲಿ.
ಇಲ್ಲೇ ಅಲ್ಲ ಕಾಯಿ ಸರ್, ಕಾಯಿ ಗೊಂಚಲು ಗೊಂಚಲು ಇದೆ.
ಹೌದು, ಸೇಂದೂರ ಇದು. ಒಂದು ಇಪ್ಪತ್ನಾಲ್ಕು ವೆರೈಟಿ ಸಿಗುತ್ತೆ. ಹನುಮಫಲ, ರಾಮಫಲ, ಸೀತಾಫಲ, ಲಕ್ಷ್ಮಣ ಫಲ, ನಾಲ್ಕು ವೆರೈಟಿ ಇದ್ರಲ್ಲಿ ಐತೆ.
ಹೌದು,
ಎಮ್ ಎಮ್ ಕ್ಯೂ ಗೋಲ್ಡು ಒಟ್ಟು ಐದು ವೆರೈಟಿ ಸಿಗುತ್ತೆ ಇದರಲ್ಲಿ.
ಎಲ್ಲ ಸಿಗುತ್ತೆ
ಹೌದು.
ಸರ್. ನಮಸ್ತೆ.
ನಮಸ್ತೆ ಹೇಳಿ ಸರ್.
ಬೆಂಗಳೂರು ಟು ಮೈಸೂರು ಹೈವೇಲಿ ನಿಮ್ಮ ನರ್ಸರಿ ಬಗ್ಗೆ ಹಾಗೆ ನಿಮ್ಮ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ ಸರ್.
ಮಾಡ್ತೀನಿ ಸರ್. ನೋಡಿ ಸರ್, ಇದು Bengaluru to Mysuru old highway ತೋರಿಸಿದಂಗೆ. ಇದು Bengaluru to Mysuru old highway, Channapatna,
ಹಾಂ ಹಾಂ okay sir.
Channapatna Khushi market opposite, Khushi market ಪಕ್ಕ ನರ್ಸರಿ ಇರೋದು.
ಹಾಂ
Old highway opposite, old highway ಇದು ಇದರಲ್ಲೇ ಇರೋದು ನರ್ಸರಿ.
ಓಕೆ.
ಆಮೇಲೆ ನಮ್ಮದು ಬಂದು ಸಾವಿರದ ಒಂಬೈನೂರ ಮೂವತ್ತೈದು.
ಹಾಂ
ನಮ್ಮ ತಾತ ಅವರು, ನಮ್ಮ ದೊಡ್ಡಪ್ಪ ಅವರು, ನಮ್ಮ ತಂದೆ, ಈಗ ನಾನು ನಾಲ್ಕನೇ ಜನ ಸರ್ ಇದು. ಇದು Sayad Ali new modern nursery. ನಮ್ಮ ನರ್ಸರಿಲಿ ಎಲ್ಲ ಗಿಡನೂ ಸಿಗುತ್ತೆ. ಎಲ್ಲ ರೈತರ ಬಂದ ರೈತರ ಬಂದವರು ಮಾತ್ರ ಅವ್ರಿಗೆ ಜಾಸ್ತಿ ಶೋ ಪ್ಲ್ಯಾಂಟ್ಸ್ ಸ್ವಲ್ಪ ಕಮ್ಮಿನೇ.
ಹಾಂ ಹಾಂ
ಫ್ರೂಟ್ಸ್ ಮಾತ್ರ ಹೆವಿ ಫ್ರೂಟ್ಸ್ ಗಿಡ ಐತೆ. ಬನ್ನಿ, ಗಿಡ ತೋರಿಸ್ತೀನಿಲ್ಲ ನಿಮಗೆ, ಬನ್ನಿ ನೋಡಿ.
ಖಂಡಿತ ಸರ್, ಆಯ್ತು.
ಇದು ತೆಂಗಿನ ಗಿಡ, ತಿಪ್ಟೂರ್ ಗಿಡ, ತೆಂಗಿನ ಗಿಡ ಇದು.
ಓಕೆ.
ಇದು ಬಂದು ನಿಮಗೆ ಎಂಟರಿಂದ ಹತ್ತಡಿ ಬರ್ತದೆ. ಅರವತ್ತು ಕೆ ಜಿ ಬ್ಯಾಗ್ ಇದು, ಅರವತ್ತು ಕೆ ಜಿ ಬ್ಯಾಗು ನೋಡಿ.
ಅರವತ್ತು ಕೆ ಜಿ.
ಆಮೇಲೆ ಕವರಿನ ಕಾಯಿ ಕವರ್ಗೆ ಮಡಗಿರೋದು ನಾವು, ಭೂಮಿನ ಕಿತ್ತಿ ಕವರ್ಗೆ ಹಾಕಲಿಲ್ಲ.
ಓಕೆ
ಈ ಗಿಡ ಹಾಕಿದ್ರೆ ನಿಮ್ಗೆ ಏನು ಡ್ಯಾಮೇಜ್ ಏನು ಬರೋದಿಲ್ಲ.
ಓಕೆ ಓಕೆ
ಮೂರು ವರ್ಷ ಸೇವ್ ಆಗುತ್ತೆ ಅಷ್ಟೇ. ಇನ್ನು ನಾಲ್ಕು ವರ್ಷ ಪ ಇದು ಕಾಯಿ ಬರೋಕ್ಕೆ ಇನ್ನು ನಾಲ್ಕು ವರ್ಷ ಬೇಕು. ಏಳು ವರ್ಷಕ್ಕೆ ಫಸ್ಲು ಟಿಪ್ಟು ಟಾಲ್ ನಾಟಿ ಗಿಡ, ಅದ್ರಲ್ಲಿ ಮೂರು ವರ್ಷ ಆಗಿದೆ. ಇದ್ರಲ್ಲಿ ಚಿಕ್ಕ ಸೈಜು ಐತೆ, ಒಂದು ವರ್ಷದ ಐತೆ, ಎರಡು ವರ್ಷದ ಐತೆ.
ಓಕೆ.
ಇದು ನಿಮಗೆ ತೋರಿಸಿದ್ದು ಮೂರು ವರ್ಷದ ಗಿಡ. ಇದು ಬಂದು ನಿಮಗೆ ನಾಲ್ಕು ವರ್ಷಕ್ಕೆ ಫಸ್ಲು, ಒಳ್ಳೆ ಫಸ್ಲು ನಾಲ್ಕು ವರ್ಷಕ್ಕೆ.
ನಾಲ್ಕು ಅಲ್ಲ ಸರ್, ಇಷ್ಟು ದೊಡ್ಡ ಗಿಡ ಇಟ್ಟಿದ್ದೀರಾ, ಏನಾದ್ರು ಈಗ ಹೊಲದಲ್ಲಿ ರೈತರು ತಗೊಂಡೋಗಿ ಇಟ್ಟಾಗ ಗಿಡ ಡ್ಯಾಮೇಜ್ ಆಗ?
ಏನು ಒಂದು ಗಿಡ ಡ್ಯಾಮೇಜ್ ಆಗೋದಿಲ್ಲ ಸರ್, ಒಂದೇ ಒಂದು ಗಿಡ ಡ್ಯಾಮೇಜ್ ಆಗೋದಿಲ್ಲ. ಈ ಒಂದು ಗಿಡ ಡ್ಯಾಮೇಜ್ ಆಗೋಲ್ಲ, ಎಲ್ಲ ಕವರಲ್ಲಿ ಐತಲ್ಲ. ನಿಮ್ಗೇನು ಒಂದು ನಿಮಿಷ ಹಂಗೆ ತೋರಿಸ್ತೀನಿ ಹಂಗೆ ನೋಡಿ, ಅಲ್ಲೇ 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 ರೀ, ನೀವು ತೋರಿಸ್ತೀನಿ ನೋಡಿ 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 ಎಲ್ಲ ಕವರ್ ಸೂಪರ್ ಆಗಿದೆ ನೋಡಿ.
ಓಕೆ ಓಕೆ. ಹೌದು,
ಅಲ್ಲಿ ನೋಡಿ, ಏನು ಆಗೋಲ್ಲ, ಎಲ್ಲ ಕವರಲ್ಲೇ ಐತೆ.
ಏನಾಗಲ್ಲ.
ಮುಕ್ಕಾಲು ಪರ್ಸೆಂಟು ಎಲ್ಲ ಬೇರು ಗಿರೆಲ್ಲ ಕವರಲ್ಲೇ ಐತೆ. ಹೌದು, ಬನ್ನಿ ನೋಡಿ ನಮ್ಮ ನರ್ಸರಿ ನೋಡಿ.
ನಮ್ಮ ರೈತರ ಬಾಂಧವರು ಆಕ ಆಸಕ್ತಿ ಇರೋರು ದಯವಿಟ್ಟು ನಮ್ಮ ನರ್ಸರಿಗೆ ಭೇಟಿ ಮಾಡಿ.
ಓಕೆ, ಹೌದು.
ಸುಮ್ಮನೆ ವೀಡಿಯೋ ನೋಡಿದ್ರೆ ಹಾಂ ಚೆನ್ನಾಗೈತೆ ಚೆನ್ನಾಗಂತ ಹೇಳ್ಬೋದು.
ಹಾಂ,
ಇಲ್ಲಿ ಬಂದು ನೋಡಿದ್ರೆ ನಿಮ್ಗೆ ಏನೇನು ಗಿಡ ಬೇಕು ಎಲ್ಲ ಗಿಡ ಸಿಗುತ್ತೆ. ಫ್ರೂಟ್ಸಲ್ಲಿ ನೂರ ಎಪ್ಪತ್ತು ವೆರೈಟಿ ಐತೆ.
ಹಾಂ,
ಫ್ರೂಟ್ಸಲ್ಲಿ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಇದೆಲ್ಲ ಮೂರು ವರ್ಷ ಗಿಡ. ಟಿಪ್ ಟು ಟಾಲ್ ನೋಡಿ ಸರ್, ಎಲ್ಲ ಹೆಂಗೈತೆ ದಪ್ಪ ಇಷ್ಟಮ್ ನೋಡಿ ಸರ್, ಹೆಂಗೈತೆ ಇಷ್ಟಮು.
ಹೌದು.
ಏನು ಎತ್ತಿ ಕುಳುಕ್ಬಿಟ್ರು ಏನೂ ಆಗೋದಿಲ್ಲ, ಫುಲ್ ಹೆವಿ ಸೈಜು. ಬಂದು ನಿಮಗೆ ಹತ್ತಡಿ ಬರ್ತದೆ.
ಹಾಂ
ಬನ್ನಿ ನೋಡಿ, ಅಡಿಕೆ ಗಿಡ ಇದು, ತೀರ್ಥಹಳ್ಳಿ ಅಡಿಕೆ ಗಿಡ.
ಹಾಂ,
ಇದು ಒಂದು ವರ್ಷದ್ದು, ಇದು ಹ್ಞೂ ಇದು ಹದಿನಾಲ್ಕು ತಿಂಗಳದು.
ಒಂದು ವರ್ಷ. ಹಾಂ,
ಇದು ನೋಡಿ, ಅದು ಎರಡು ವರ್ಷದ್ದು.
ಎರಡು ವರ್ಷದ್ದು.
ಹೌದು, ಎರಡು ವರ್ಷದ ಅಡಿಕೆ ಅದು.
ಬನ್ನಿ ಇಲ್ಲಿಗೆ.
ಬಂದೆ ನೋಡಿ, ಎರಡು ವರ್ಷದ್ದು ಅಡಿಕೆ ಗಿಡ ಇದು.
ಎರಡು ವರ್ಷದ ಗಿಡ ಸರ್ ಇದು. ಓಕೆ,
ನೋಡಿ ಇಷ್ಟಮ್ ಹೆಂಗೈತೆ ನೋಡಿ ಇಷ್ಟಮು ನೋಡಿ.
ಎಷ್ಟು ನೀಟಾಗಿ ಪ್ಯಾಕ್ ನೀಟಾಗಿದೆ ಗಿಡ.
ಹೌದು, ಫುಲ್ ಪ್ಯಾಕ್ ಸರ್. ನೀರು ಹಾಕೋದು ಗಿಡಕ್ಕೆ ನಾವು ನೀರು ಹಾಕೋದಿಲ್ಲ, ನೀವು ನಟ್ಟಿ ನೀರು ಹಾಕೋಬೇಕು ಅಷ್ಟೇ.
ಹಾಂ
ನಾವು ಸುಮ್ಮನೆ ಕೋಲ್ಡ್ ಮಾಡ್ತೀವಿ ಅಷ್ಟೇ, ನೀರು ಜಾಸ್ತಿ ಹಾಕೋದಿಲ್ಲ ಗಿಡಕ್ಕೆ.
ಹಾಂ, ಓಕೆ
ಹಾಂ, ಇದು ಎರಡು ವರ್ಷದ್ದು, ಅದು ಒಂದು ವರ್ಷದ್ದು, ಅದು ಹದಿನಾಲ್ಕು ತಿಂಗಳದು. ಇನ್ನು ದೊಡ್ಡದಾಯ್ತು ಬನ್ನಿ,
ಸರ್. ರೈತರಿಗೆ ಈಗ ಏನಾದರೂ ಈಗ ಬಲ್ಕಾಗಿ ನಮ್ಗೊಂದು ಐನೂರು ಗಿಡ ಸಾವಿರ ಎಷ್ಟು ಬೇಕಾದ್ರೂ ಸಿಗುತ್ತೆ?
ಸಿಕ್ಕುತ್ತೆ ಸಿಗುತ್ತೆ. ಕ್ವಾಂಟಿಟಿ ಎಷ್ಟು ಬೇಕಾ ಸಿಗುತ್ತೆ, ಕ್ವಾಂಟಿಟಿ ಎಷ್ಟು ಬೇಕಾ ಸಿಗುತ್ತೆ.
ಹಾಂ, ಓಕೆ.
ಬನ್ನಿ, ಇದು ಅಡಿಕೆ ಗಿಡ ತೋರಿಸ್ತೀನಿ ಬನ್ನಿ ಸರ್. ನೋಡಿ, ಇದು ಮೂರು ವರ್ಷದ ಗಿಡ ಸರ್.
ಓಹೋ ಹೋ,
ಇದು ಮೂರು ವರ್ಷದ ಗಿಡ, ಇದು ಹತ್ತಡಿ ಬರ್ತದೆ ಸರ್.
ಇನ್ನೆರಡು ವರ್ಷಕ್ಕೆ ಗೊನೆನೇ ಬರುತ್ತೆ.
ಹೌದು, ಎರಡು ವರ್ಷ ಬೇಕು ಸರ್, ಎರಡು ವರ್ಷಕ್ಕೆಲ್ಲ ಬರೋದಿಲ್ಲ.
ಎರಡು
ಬನ್ನಿ ಸರ್, ಹಾಂ ನೋಡಿ ನೋಡಿ.
ಸರ್, ಇಬ್ಬರು ಎತ್ಬೇಕು ಆ ಥರ ಇದೆ.
ಹೌದು ಸರ್, ನೋಡಿ ಎಷ್ಟೈತೆ ಹೈಟು, ಅರವತ್ತು ಕೆ ಜಿ ಬ್ಯಾಗು.
ಪಾಕೆಟ್ ಸರಿಯಾಗಿ. ಹಾಂ
ನಾಲ್ಕು, ಒಂದು ಎರಡು ಮೂರು ನಾಲ್ಕು ಸ್ಟಂಪ್ ಬಂದಿರ್ತದೆ.
ಹಾಂ
ಇನ್ನು ದೊಡ್ಡದು ಬರ್ತದೆ, ನಾಲ್ಕು ಸ್ಟಂಪ್ ಎಲ್ಲ ಇದು.
ಹಾಂ
ಇದು ಅರವತ್ತು ಕೆ ಜಿ ಬ್ಯಾಗು, ಮೂರು ವರ್ಷದ ಗಿಡ ಇದು.
ಹಾಂ,
ಇದು ತೀರ್ಥಹಳ್ಳಿ ನಾಟಿ ಅಡಿಕೆ, ಇದು ಪ್ಯೂರ್ ತೀರ್ಥಹಳ್ಳಿ ನಾಟಿ ಅಡಿಕೆ
ಓಕೆ ಸರ್. ಹೆಂಗಿದೆ ಸರ್ ಇದ್ರ ಡಿಮ್ಯಾಂಡ್ ಇದೆ ಹೆಂಗೆ ರೈತರಿಗೆ ಬರ್ತಾ ಇದ್ದಾರಾ?
ಸರ್. ಇದು ಪಿಗ್ಗಿಗೆ ತಗೋತಾರೆ, ಪಿಗ್ಗಿಕ್ಕೆ.
ಹಾಂ
ಈಗ ಒಟ್ಟು ಜಾಸ್ತಿ ಕ್ವಾಂಟಿಟಿ ಇಲ್ಲ ತಗೊಳ್ಳೋದು ಒಂದು ವರ್ಷ ಎರಡು ವರ್ಷ ಕ್ವಾಂಟಿಟಿ ತಗೋತಾರೆ.
ಹಾಂ, ಹೌದು,
ಅದ್ರ ಮಧ್ಯೆ ಹುಳ ಗಿಡ ಆಗಿ ಸತ್ತೋಗಿರ್ತಲ್ಲ, ಅದಕ್ಕೆ ಮ್ಯಾಚ್ ಮಾಡೋಕ್ಕೆ ಇದು ತಗೋತಾರೆ.
ಕರೆಕ್ಟು. ಓ ಹಾಂ, ಕರೆಕ್ಟ್.
ಬಲ್ಪಾಗಿ ಯಾರು ಇದು ತಗೊಳ್ಳೋದಿಲ್ಲ, ಹತ್ತು ಇಪ್ಪತ್ತು ತಗೋತಾರೆ, ಈ ನೂರು ಇನ್ನೂರು ಯಾರು ತಗೊಳ್ಳೋದಿಲ್ಲ.
ಹಾಂ ಹಾಂ ಹಾಂ, ಖಂಡಿತ.
ತಗೊಳ್ಳಬಾರ್ದು, ಯಾಕೆ ಅಷ್ಟೊಂದು ಕಾಸ್ಟ್ಲಿ.
ಈಗ ಏನಾದ್ರು ಹೌದು, ಗಿಡ ಇಟ್ಟಿರ್ತಾರೆ, ಹೋಗಿರ್ತಾವೆ ಕೆಲವೊಂದು ಗಿಡ, ಅಂತ ಜಾಗಕ್ಕೆ ಇಡಕ್ಕೆ ತೊಗೊಳ್ತಾರೆ,
ಎರಡು ವರ್ಷ ತಗೊಂಡ್ರೆ ಸಾಕು. ಮಧ್ಯ ಮಧ್ಯ ಅದು ಲೆವೆಲ್ ಮಾಡಿಕೊಡೋಕ್ಕೆ ಈ ಅಡಿಕೆ ಗಿಡ.
ಎಲ್ಲ ಈಕ್ವಲ್ ಆಗ್ತವೆ.
ಹೌದು ನೋಡಿ, ಇದು ಟಿಪ್ ಟು ಟಾಲು.
ಹಾಂ,
ಇದು ಒಂದು ವರ್ಷದ ಗಿಡ ನೋಡಿ.
ಬರೀ ಒಂದು ವರ್ಷದ ಗಿಡ ಏನು ಸರ್ ಹಿಂಗಿದೆ ಗಿಡ?
ಹೌದು, ಒಂದು ವರ್ಷದ ಗಿಡ ಇದು. ಈ ಹೆವಿ ಸೈಜು ನೋಡಿ, ಕಾಯಿ ತೋರಿಸ್ತೀನಿ.
ಹಾಂ
ಕವರಲ್ಲಿದ್ದರೆ ಅದು ಕಾಣೋದಿಲ್ಲ ನಿಮಗೆ, ಸುಮ್ಮನೆ ಕವರಲ್ಲಿ ಮಾಡಿಬಿಟ್ಟು ಅಂತಾರಲ್ವಾ, ತೋರಿಸ್ತೀನಿ ನೋಡಿ.
ಹಾಂ, ಹೌದು,
ನೋಡಿ ನೋಡಿ, ಟಿಪ್ ಟು ಟಾಲ್.
ಕಾಯಿ ಸಖತ್ತಾಗಿದೆ ಸರ್, ಸರಿಯಾಗಿದೆ. ಹಾಂ, ಒಂದೇ ವರ್ಷದ ಗಿಡ.
ಇದು ಒಂದು ವರ್ಷದ ಗಿಡ, ಒಂದು ವರ್ಷದ್ದು ಇದು.
ಹಾಂ ಹಾಂ ಹಾಂ
ಇದು ಕವರಲ್ಲಿ ಮಡಗಿದ್ದೀವಲ್ಲ, ಜಾಸ್ತಿ ಬೆಳವಣಿಗೆ ಬರೋದಿಲ್ಲ, ಇಷ್ಟೇ ಬೆಳೆದು.
ಹಾಂ ಹಾಂ,
ಭೂಮಿಲಿದ್ರೆ ಶುದ್ಧ ಆಗ್ಬಿಡ್ತದೆ.
ಭೂಮಿ ಬಿತ್ತು ಅಂದ್ರೆ ಎದಾಳ್ತೈತೆ.
ಹೌದು
ಹಾಂ ಹಾಂ ಸರ್, ಈಗ ಅಡಿಕೆ ತೆಂಗು ಎಲ್ಲ ತೋರಿಸಿದ್ರೆ ರೈತರಿಗೆ ಏನಾದ್ರು ಹಣ್ಣಿನ ಗಿಡ ಬೇಕು ಅಂತ ಬಂದ್ರೆ?
ಹೌದು ಸರ್. ಇಡಿ ಹಣ್ಣು ಬೆಜ್ಜನ್ ಗಿಡವೇ.
ಹಾಂ,
ಈಗ ಉದಾಹರಣೆ ನೋಡಿ, ತೆಂಗು ಆಯಿತು, ಅಡಿಕೆ ಆಯಿತು. ಇದು ನೋಡಿ ಮ್ಯಾ ಮಾವಿನ ಗಿಡ, ಇಲ್ಲಿ ಬನ್ನಿ.
ಹೌದು. ಹಾಂ
ಇದು ಮ್ಯಾಂಗೋ ಮಲ್ಲಿಕಾ, ಇದು ಮೂರು ವರ್ಷದ ಗಿಡ, ರೆಡಿ ಪ್ಲ್ಯಾಂಟ್ಸು.
ಹಾಂ, ಮೂರು ವರ್ಷ
ಎರಡು ವರ್ಷದ ಐತೆ, ಒಂದು ವರ್ಷದ ಐತೆ. ಇದು ರೆಡಿ ಪ್ಲ್ಯಾಂಟ್ಸು.
ನಡೀರಿ ಹಂಗೆ ಹೋಗೋಣ.
ಇನ್ನೊಂದು ಹೇಳ್ತೀನಿ, ಸುಮ್ಮನೆ ತೋರ್ಸೋದು ಬಣ್ಣ ಅಲ್ಲ, ಇದು ರಿಯಲ್ಲು. ಇಲ್ಲಿ ನೋಡ್ಕೊಳ್ಳಿ, ಎತ್ತಿ ಕುಲುಕ್ಬಿಟ್ರು ನಿಮ್ಗೇನೂ ಆಗೋದಿಲ್ಲ, ಒಂಚೂರು ಶೇಕ್ ಆಗೋದಿಲ್ಲ.
ಬೇಕೇ ಆಗಲ್ಲ ಸರ್. ಹೌದು.
ಇದಕ್ಕೆ ನೀರು ಯಾವುದು ನೀರು ಹಾಕೋದಿಲ್ಲ, ಸುಮ್ಮನೆ ಡ್ರೈ ಮಾಡ್ಕಿರ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ
ಒಳ್ಳೆ ಗಿಡ ನಟ್ಟ ತಕ್ಷಣ ನಿಮಗೆ ನೋಡಿ ಹೂವು ಫುಲ್ಲು ಫುಲ್ಲು ಹೂವು ಬಂದ್ಬಿಡ್ತದೆ.
ಹಾಂ ಇಲ್ಲೇ ಹೂವು ಬಂದಿದೆ ಒಂದು ಗಿಡ.
ಹೌದು, ಈ ಸೈಜಲ್ಲಿ ನಿಮಗೆ ಒಂದು ಇಪ್ಪತ್ನಾಲ್ಕು ವೆರೈಟಿ ಸಿಗುತ್ತೆ, ಇಪ್ಪತ್ನಾಲ್ಕು ವೆರೈಟಿ ಸಿಗುತ್ತೆ ಇದರಲ್ಲಿ.
ಹಾಂ ಹಾಂ ಇಪ್ಪತ್ತು ನಾಲ್ಕು ವೆರೈಟಿ. ಭೂಮಿಗೆ ಹಾಕಿ ಎಷ್ಟು ದಿನಕ್ಕೆ ಕಾಯಿ ಬರ್ಬೋದು ಸರ್ ಇದು?
ಈ ವರ್ಷನೇ ಬರ್ತದೆ.
ಇದೇ ವರ್ಷ ಬರುತ್ತೆ. ಹಾಂ ಹಾಂ ಹೌದು.
ಹೌದು, ನೀವು ಕಿತ್ತಾಕೋಬೇಕು ಅಷ್ಟೇ, ಒಂದೆರಡು ಮಡಿಕೋಬೇಕು, ಮಿಕ್ಕಿದ್ದು ತೆಗ್ದು ಬಿಸಾಕ್ಬಿಡ್ಬೇಕು.
ಅದೇ ಸ್ವಲ್ಪ ಇದು ಬೇರ್ದ ಕಾಂಡ.
ಹೌದು, ಸ್ವಲ್ಪ ಗಿಡ ಡೆವಲಪ್ ಆಗಬೇಕು, ಇಲ್ಲ ಗಿಡ ವೀಕ್ ಆಗುತ್ತೆ.
ಕರೆಕ್ಟ್.
ಇದು ವೀಕ್ ಆಗು ಇದು ಮೂರು ವರ್ಷ ಗಿಡ ವೀಕ್ ಆಗೋದಿಲ್ಲ.
ಹಾಂ ಹಾಂ
ಈಗ ಚೆನ್ನಾಗಿ ಡೆವಲಪ್ ಆಗಲಿ, ಒಂದು ನಾಲ್ಕೈದು ಬಿಟ್ಟು ನಾಲ್ಕೈದು ತೆಗಿಬಿಡಿ ಸರ್.
ಇನ್ನೊಂದು ಸ್ವಲ್ಪ ಚೆನ್ನಾಗಿ
ಇದು ಸ್ವೀಟ್ ನಲ್ಲಿಕಾಯಿ.
ಸ್ವೀಟ್ನಲ್ಲಿ ಕಾಯಿ. ಹಾಂ
ಹೌದು, ಇದು ಸ್ಟ್ರಾಬೆರಿ ಗೋವಾ. ಇದೆಲ್ಲ ಮೂರು ವರ್ಷದ ಗಿಡ.
ಹಾಂ ಹಾಂ ಹೌದು,
ಇದು ನೇರಳೆ ನೋಡಿ, ಜಮ್ಮು ನೇರಳೆ ಬರ್ತದೆ ನೋಡಿ. ಮೂರು ವರ್ಷದ ಫುಲ್ ಫಸಲು ಎಲ್ಲ ಬರ್ತದೆ ನೋಡಿ.
ಆಲ್ರೆಡಿ ಇದರಲ್ಲೇ ಬಂದಿದೆ.
ಇದು ನಾಗ್ಪುರ್ ಕಿತ್ಲೆ ಬನ್ನಿ.
ಹಾಂ ಹಾಂ ಹಾಂ
ಇದು ಬ ಇದು ಹಲಸು ಎಲ್ಲೋ, ಇದು ಹೌದು ಎಲ್ಲೋ.
ಹಲ್ಸು ಎಲ್ಲೋ. ಹಾಂ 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 ಓಕೆ, ರೆಡ್ ಹಲ್ಸು ಅಂದರೆ ಒಂದೊಂದೇ ಗಿಡ ತಳಿಲಿ ಬೇರೆ ಬೇರೆ ತಳಿಗಳಿದಾವೆ, ಆರು ವೆರೈಟಿ.
ಇದು ಬಾರ್ಬಳ ಚರಿ, ಇದು ರೆಡ್ ಹಲಸು. ಹೌದು ಹೌದು, ಇದು ಹೌದು, ಒಟ್ಟು ಆರು ವೆರೈಟಿ ಐತೆ. ಹೌದು, ಡೆಂಗ್ ಸೂರ್ಯ ಶ ಈ ಥರ ಬೆಜ್ಜ ನಾಲ್ಕು ಐದು ಐದು ವೆರೈಟಿ ಸಿಗುತ್ತೆ.
ಹಾಂ ಹಾಂ
ಇದು ಬಂದು ನೋಡಿ ಹಾಶು ಅವಕಾಡು.
ಹಾಂ ಅವಕಾಡೋ ಒಂದೇ ವರ್ಷಕ್ಕೆ.
ಇವು ಇದು ಒಂದು ವರ್ಷಕ್ಕೆ ಕಾಯಿ ಬರ್ತದೆ, ಒಂದೇ ವರ್ಷಕ್ಕೆ ಬರ್ತದೆ.
ಓಕೆ,
ಇದು ಮಿಲ್ಕ್ ಫ್ರೂಟು, ಇದು ಗೋಲ್ಡನ್ ನೋಡಿ, ಗೋಲ್ಡನ್ ಕೆಳಗಡೆ ಗೋಲ್ಡನ್ನು ನೋಡಿ, ಗೋಲ್ಡನು.
ಮಿಲ್ಕ್ ಫ್ರೂಟಾ ಎಲ್ಲಿ ಸರ್? ಹಾಂ ಹಾಂ ಕರೆಕ್ಟ್, ಗೋಲ್ಡನ್ ಥರ ಇದೆ.
ಹೌದು, ಇದು ನಾಸಿಕ್ ಪಸನ್, ನಾಸಿಕ್ ಪಸನ್ ಮ್ಯಾಂಗೋ, ನಾಸಿಕ್ ಪಸನ್ ಬಿಟ್ಟು ಮ್ಯಾಂಗೋ ಇದು.
ಹಾಂ, ಮ್ಯಾಂಗೋ. ಏನು ಸರ್ ವಿಶೇಷ ಇರೋದು?
ಇದು ಕಾಲಾಪಾಡು ಮಲ್ಲಿಕಾ ಮಿಕ್ಸ್ ಆಗಿ ಬಂದಿರೋದು.
ಹಾಂ ಹಾಂ ಕ್ರಾಸಿಂಗು.
ಇದು ಥೈಲ್ಯಾಂಡ್ ಮ್ಯಾಂಗೋ.
ಹಾಂ, ತೋತಾಪುರಿ.
ಹೌದು, ಇದು ತೋತಾಪರಿ, ನೀಲಮ್ ಎಲ್ಲ ನೋಡಿ ಹೂವು ಬಿಟ್ಟಿದೆ ನೋಡಿ.
ಹೌದು.
ಇದೆಲ್ಲ ಎಂಟರಿಂದ ಎಂಟಡಿ ಬರ್ತದೆ, ಎಲ್ಲ ಹೂವು ಬಿಟ್ಟು ನೋಡಿ ನೋಡಿ.
ಹಾಂ ಹಾಂ ಇಲ್ಲೆಲ್ಲ ಹೂವು ಬಂದಿದೆ ಆಲ್ರೆಡಿ.
ಹೌದು
ಹೌದು. ಹಾಂ ಹಾಂ ಸರ್.
ನೋಡಿ ಸರ್, ಇದು ತೆಂಗು, ಇದು ಮು ಎರಡು ವರ್ಷದ ಗಿಡ, ಇನ್ನು ಎರಡು ವರ್ಷ ಫಸಲು ಬರ್ತದೆ.
ಹಾಂ ಹಾಂ ಇನ್ನೆರಡು ವರ್ಷಕ್ಕೆ ಫಸ್ಟು.
ಹೌದು, ಇದು ಹೈಬ್ರಿಡ್ ಮಾತ್ರ.
ಹಾಂ
ಹೈಬ್ರಿಡ್ ಅಂತ ಚೆನ್ನಾಗಿ ಗ್ರೀನು, ಮಲೇಷಿಯನ್ ಗ್ರೀನ್ ಅಂದ್ಬಿಟ್ಟು ತೋ ಹೊಲ್ದ ತೋಟಕ್ಕೆ ಸ್ವಲ್ಪ ಕಮ್ಮಿ ಹಾಕೋಬೇಕು.
ಹಾಂ ಹ್ಞೂ
ಹಿತ್ತಲಲ್ಲಿ ಬೇಕಾ ಹಾಕೊಂಡು ಚೆನ್ನಾಗಿ ಫಸಲು ಬರ್ತದೆ.
ಹಾಂ ಹಾಂ
ಸ್ವಲ್ಪ ನೀರು ಜಾಸ್ತಿ ಬೇಕು, ನೀರು ಜಾಸ್ತಿ ಇರಬೇಕು, ಆಗ ಚೆನ್ನಾಗಿ ಬರ್ತದೆ ಇದು ಫಸಲು.
ಈಗ ಮನೆ ಹತ್ರ ಸ್ವಲ್ಪ ಜಾಗ ಇದ್ರಲ್ಲ ಆರಾಮಾಗಿ ಯೂಸ್ ಮಾಡ್ಕೋಬೋದು.
ಹೌದು, ಇದು ಹಾಕೋಬೇಕು ನೀವು.
ಹಾಂ
ಟಿಪ್ ಟು ಟಾಲ್ಗೆ ಹೋಗಬೇಡಿ, ಚೆನ್ನಾಗಿ ಮಲೇಷಿಯನ್ ಗ್ರೀನ್ ಅದು ಹಾಕೊಂಡು ತುಂಬ ಒಳ್ಳೆಯದು.
ಸರಿ ಸರ್, ಓಕೆ.
ಹ್ಞೂ ಸೊ ಇದು ನೋಡಿ ಲವಂಗ ಇದು.
ಲವಂಗನ ಇದೆ.
ಹೌದು, ಲವಂಗ ಐತೆ, YALAKKI ಎಲ್ಲ ಗಿಡನೂ ಐತೆ.
ಓಕೆ ಸರ್. ಹಾಂ ಓಕೆ.
ಇದು ಲವಂಗ ಸರ್. ಇದು ಮ್ಯಾಂಗೋ ಮಹಾರಾಷ್ಟ್ರದ್ದು ಆಲ್ಫಾನ್ಸು ಡಬಲ್ ಸ್ಟೋನು ನೋಡಿ, ಡಬಲ್ ಸ್ಟೋನ್ ಇದು.
ಹಾಂ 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 ಏನು ಸರ್ ಡಬಲ್ ಸ್ಟೋನ್ ಅಂದರೆ?
ಇದು ಎರಡು ಬರ್ತದೆ ಕನ್ ಸರ್, ಮದರ್ ಪ್ಲ್ಯಾಂಟಲ್ಲಿ ಎರಡು ಬರ್ತದೆ ಇದು.
ಓಕೆ.
ಇದು ಎರಡು ಶೀಲ್ಡ್ ಬರ್ತದೆ, ಒಂದು ಆಲ್ಫಾನ್ಸ್ ಬರ್ತದೆ. ಇದು ಮಾಡಿ ಹಾಕಿ ಹಾಕಿರೋದು ಇದು.
ಸೊ ಎರಡು ಗಿಡನ ಕ್ರಾಸ್ ಮಾಡಿರೋದಾ? ಹಾಂ ಹಾಂ
ಇದು ಬ್ಯಾಸ್ಗೆಯಲ್ಲಿ ಗಿಡ ನೆಡ್ಬೋದು. ಏನು ತೋ ಇದು ಈಗ ಬ್ಯಾಸ್ಗೆ ಅಲ್ವಾ ಸರ್, ಈಗ ಬ್ಯಾಸ್ಗೆಯಲ್ಲಿ ಇದೇ ಗಿಡ ನೆಡೋದು ಜಾಸ್ತಿ.
ಹಾಂ ಹಾಂ ಓಕೆ.
ಒನ್ ಸ್ಟೋನ್ ನೆಡೋದಿಲ್ಲ, ಡಬಲ್ ಸ್ಟೋನ್ ಗಿಡ ಬ್ಯಾಸ್ಗೆಲ್ಲಿ ನೆಟ್ಕೋತಾರೆ. ಲಿಚಿ, ಹೌದು ಲಿಚಿ.
ಹಾಂ, ಲಿಚಿ. ಹಾಂ, ರೆಡ್ ಸಪೋಟ.
ಇದು ರೆಡ್ ಸಪೋಟ. ಹೌದು, ಇದು Taiwan white, Taiwan white, Taiwan pink ಸೀಬೆ.
ಹಾಂ ಹಾಂ ಅದು ಸೀಬೆಕಾಯಿ ಇದೆಯಲ್ಲ ಸರ್ ಅಲ್ಲ?
ಹೌದು, ಆಯ್ತು ಆಯ್ತು ಸರ್, ಒಳಗಡೆ ಐತೆ ಎಲ್ಲಿ.
ಹಾಂ, ಇಲ್ಲೇ ಕಾಣ್ತಾ ಇದೆ.
ಹೌದು, ಇಲ್ಲ ಒಳಗಡೆ ಐತೆ, ತೋರಿಸ್ತೀನಿ ನಿಮಗೆ ಅಲ್ಲಿ.
ಹಾಂ ಹಾಂ
ಇದು ವಾಟರ್ ಆಪಲ್ಲು, ರೆಡ್ ಐತೆ, ಪಿಂಕ್ ಐತೆ, ಎಲ್ಲೋ ಐತೆ.
ಓಕೆ.
ವಾಟರ್ ಆಪಲ್ ಇದು.
ಇದೇನು ಸರ್ ಗಿಡ ಹೆಂಗಿದೆ ಇದು? ಎಲೆ ಈ ಥರ ಇದ್ದಿದ್ದು?
ಹೌದು ಹೌದು ಸರ್, ಇದು ತುಂಬ ಅಲ್ಲಿ ಕಾಯಿ ಬಿಟ್ಟಿದೆ.
ಹಾಂ, ಕಿತ್ತಲೆ.
ಇದು ಕಿತ್ಲೆ, ಇಲ್ಲಿ ಕಾಯಿ ಬಿಟ್ಟಿದೆ ನೋಡಿ.
ಹಾಂ,
ಇಲ್ಲಿ ಬನ್ನಿ ನೋಡಿ, ಇಲ್ಲಿ ಕಾಯಿ ಬಿಟ್ಟಿದೆ.
ಹೌದು. ಏನು ಸರ್ ಕಿತ್ತಲೆಕಾಯಿ?
ಹೌದು, ಇಲ್ಲಿ ಬನ್ನಿ, ಹಿಂಗೆ ಬನ್ನಿ ಒಳಗಡೆ.
ಓಕೆ.
ಇಲ್ಲಿ ವಾಟರ್ ಆಪಲ್ ನೋಡಿ ಸರ್, ಇಲ್ಲಿ ಗ್ರೀನ್, ಇಲ್ಲಿ ನೋಡಿ ಇಲ್ಲಿ.
ಓ, ಏನು ಇಲ್ಲೇ ಆಲ್ರೆಡಿ ಇಲ್ಲೇ ಕಾಯಿ ಬಿಟ್ಟಿದೆ, ಗೊಂಚಲು ಗೊಂಚಲು ಬಿಟ್ಟಿದೆ.
ಹೌದು ಸರ್, ಇಲ್ಲೇ ಬಿಟ್ಟಿರೋ. ಹೌದು, ಒಳಗಡೆ ಬಿಟ್ಟಿರ್ತದೆ. ಆಚೆ ಯಾರೋ ಹುಡುಗರು ಕಿತ್ಕೋತಾರಲ್ಲ, ಇಲ್ಲಿ ಒಳಗಡೆ ಬಂದರೆ ಸಿಕ್ಕುತ್ತೆ ನಿಮಗೆ.
ಹಾಂ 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 ಓಕೆ.
ಇಲ್ಲಿ ಬ ಇಲ್ಲಿ ಬನ್ನಿ ನೋಡಿ, ಇಲ್ಲಿ ಕಿತ್ಲೆ ಬಿಟ್ಟಿದೆ.
ಹ್ಞೂ
ಇಲ್ಲಿ ಒಳಗಡೆ ಬಂದರೆ ಎಲ್ಲ ಸಿಕ್ಕುತ್ತೆ ನಿಮಗೆ. ಕಿತ್ಲೆ ಐತೆ.
ಒಳಗಡೆ ಯಾರು ಮುಟ್ಟಿರಲ್ಲ.
ಹೌದು, ಇದು ನಲ್ಲಿಕಾಯಿ ನೋಡಿ, ಲಾಂಗ್ ನಲ್ಲಿಕಾಯಿ.
ಹಾಂ ಹಾಂ ಹೌದು ಸರ್, ರೈತರು ಈಗ ತಗೊಂಡೋಗಿ ಭೂಮಿಗೆ ಇಟ್ಟರೆ ತುಂಬ ದಿನ ವೆಯ್ಟ್ ಮಾಡಬೇಕಾಗಿಲ್ಲ.
ಏನಿಲ್ಲ ಸರ್, ಇಲ್ಲ ಇಲ್ಲಿ ಬನ್ನಿ, ಹಲಸು ನೋಡಿ ಸರ್.
ಹಿಂದೆ ಹಿಂದೆನೇ ತಗೋಬೋದು ಫಸ್ಟ್.
ಇಲ್ಲಿ ಹಲಸು ನೋಡಿ, ಹಲಸು ಹೆಂಗೆ ಬಿಟ್ಟಿದೆ ನೋಡಿ ಸರ್.
ಹಾಂ,
ಇಲ್ಲಿ ನೋಡಿ ಸರ್ ಹಲಸು.
ಹಲ್ಸುನು ಅಲ್ಲೇ ಬಿಟ್ಟಿದೆ.
ಹೌದು ಸರ್, ಇದು ಮೂರು ವರ್ಷ ಗಿಡ ಅಲ್ವಾ, ಇದೆಲ್ಲ ರೆಡಿ ಇರ್ತದೆ, ರೆಡಿ ಪ್ಲ್ಯಾಂಟ್ಸ್ ಅಲ್ವಾ ಇದು, ಇದೆಲ್ಲ ಅಲ್ಲಿ ಬಿಟ್ಟಿರ್ತದೆ ನೋಡಿ.
ಹಾಂ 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 ಓಕೆ. ಹಾಂ ಓಕೆ.
ಇದು ಸ್ವೀಟ್ ಹುಣಸೆ.
ಸ್ವೀಟ್ ಹುಣಸೆ.
ಹೌದು, ಸ್ವೀಟ್ ಅಂದರೆ ನಿಮಗೆ ತೋರಿಸ್ತೀನಿ, ಸಕ್ಕರೆ ಸಕ್ಕರೆ ಇದ್ದಂಗೆ ಇರ್ತದೆ.
ಹಾಂ, ಇಲ್ಲೇ ಇದೆ ಸರ್ ಹುಣಸೆ.
ಆಯಿತು, ಒಂದು ಕಿತ್ತಿ ವಾಸ ನೋಡಿ, ಇಲ್ಲಿ ಕಿತ್ತೀನಿ ನೋಡಿ, ಒಳಗಡೆ ನೋಡಿ ಸರ್ ಹೆಂಗೈತೆ,
ಅರೆ ಹಾಂ, ಏನು ಸರ್ ಇದು ಒಂಥರ ಕಾಫಿ ಕಾಫಿ ಕಲರ್ ಇದೆ, ಚಾಕ್ಲೇಟ್ ಇದ್ದಂಗಿದೆ.
ಫುಲ್ ಸ್ವೀಟ್ ನೋಡಿ ಸರ್ ಇಲ್ಲಿ. ಹೌದು, ಇಲ್ಲಿ ನೋಡಿ ತಗೊಂಡು ಸರ್, ನೋಡಿ ಸರ್ ಇಲ್ಲಿ.
ಹೌದು, ರೆಡ್ ರೆಡ್ ಆಗಿದೆ.
ಹೌದು, ಫುಲ್ ರೆಡ್ಡು, ಫುಲ್ ಸ್ವೀಟು.
ಅಲ್ಲ, ಕಾಯಿ ಹುಣಸೆ ಗ್ರೀನ್ ಬರುತ್ತೆ, ಬಟ್ ಇದು ಆಲ್ರೆಡಿ.
ಇಲ್ಲ ಇಲ್ಲ, ಫುಲ್ ಸ್ವೀಟ್, ಫುಲ್ ಸ್ವೀಟ್ ಇದು ಹಣ್ಣಾದರೆ ಫುಲ್ ಪಿಂಕು ಸ್ವೀಟು ಈ ಥರ ಐತೆ.
ಹಾಂ ಹಾಂ ಹಾಂ
ಒಂದು ಇದರಲ್ಲಿ ಇನ್ನೊಂದು ಐತೆ, ಪಿಂಕ್ ಐತೆ, ಆಮೇಲೆ ಸ್ವೀಟ್ ಹುಣಸೆ ಐತೆ, ಎಲ್ಲೋ ಎಲ್ಲೋ ಹುಣಸೆ ಐತೆ, ನಾಲ್ಕು ಥರ ಇದರಲ್ಲಿ ಹುಣಸೆ ಐತೆ.
ಹಾಂ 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 ಹಾಂ
ಹ್ಞೂ ನೋಡಿ, ಯಾರು ತೋರಿಸ್ತಾರೆ ಹುಣಸೆ ಇದು ಹೆಂಗೈತೆ.
ಹಾಂ ಈ ಥರ ಹುಣಸೆ ಇಲ್ಲ ಸರ್, ನೋಡೇ ಇಲ್ಲ ನಾನು.
ಹೌದು ನೋಡಿ, ಇದು ಬಂದು ಲಾಂಗನ್,
ಹಾಂ ಹಾಂ
ಇದು ಲಾಂಗನ್ ಫ್ರೂಟ್ಸು.
ಹಾಂ
ಹೌದು, ಇದು ಲಾಂಗಾನು ನೋಡಿ, ಅದು ಆಫ್ರಿಕಾಟು, ಇದು ಪಕ್ಕದ ಬಂದು ಆಫ್ರಿಕಾಟು.
ಹಾಂ ಓಕೆ.
ಬನ್ನಿ, ಇದು ಇದು ನೋಡಿ ಸೊರಮನ್ಸರಿ, ಇದು ಸೊರಮನ್ಸರಿ.
ಯಾವುದು ಸರ್? ಸೊರಮುಂಚರಿ.
ಹೌದು, ಇದು ಹಾಂ ಎಕ್ಸಾಟಿಕ್ ಫ್ರೂಟ್ ಎಲ್ಲ ಐತೆ ಸರ್, ಎಕ್ಸಾಟಿಕ್ ಫ್ರೂಟ್ ಎಲ್ಲನೂ ಐತೆ.
ಓಕೆ. ಹಣ್ಣಿಗೆ. ಹಾಂ ಓಕೆ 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 ಓಕೆ.
ಸ್ವಲ್ಪ ನೋಡ್ಬಿಟ್ಟು ತೊಗೋಬೇಕು ನಿಮಗೆ ಅಷ್ಟೇ. ಇಲ್ಲಿ ಬಂದರೆ ಇದು ಅದನ್ನು ಕೇಳಬಾರ್ದು, ನಿಮಗೆ ಯಾವುದು ಬೇಕಾ, ನಿಮ್ಗೆ ಏನು ಇಷ್ಟ ಆಗುತ್ತೆ ಅದು ತೊಗೊಳ್ಳಿ.
ಹಾಂ ಹಾಂ ಅದೇ ಬೇಲ್ದಣ್ಣು.
ನೋಡಿ, ಇದು ಬೇಲ್ದೆಣ್ಕಾಯಿ, ಹ್ಞೂ ಬೇಲ್ದೆಣ್ಣು ಒಂದು ವರ್ಷಕ್ಕೆ ಕಾಯಿ ಬರ್ತದೆ ಇದು.
ಹಾಂ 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 ಒಂದು.
ಹೌದು, ಇದು ಕಾಲಾಪಾಡು, ಅದು ಮಲ್ಲಿಕಾ, ಇದು ಬಾದಾಮಿ, ಅದು ನೀಲಮ್ಮು.
ಹ್ಞೂ ಹಾಂ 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 ಹಾಂ
ಈ ಕಡೆ ಮಲ್ಗೋಬ ಐತೆ, ತೋತಾಪುರಿ ಐತೆ, ದಸೇರಿ ಐತೆ, ಕೇಸರ್ ಐತೆ, ಇಮಾಮ್ ಪಸಂದ್ ಐತೆ.
ಓಹೋ.
ನೋಡಿ, ತೋತಾಪುರಿ ಇದು, ಅದು ಕೇಸರು, ಅದು ದಸೇರಿ, ಅದು ನೀಲಮ್ಮು, ಇದು ಮಿಡಿ, ಬರೀ ಉಪ್ಪಿನಕಾಯಿ ಮಾತ್ರ ಇದು ಮಿಡಿ ಇದು.
ಹಾಂ ಮಿಡಿ. ಹಾಂ ಹಾಂ ಹಾಂ
ಅದು ಬೈಗನ್ಪಲ್ಲಿ, ಅದು ಕಾಲಾಪಾಡು, ಅದು ಮಲ್ಗೋಬ, ಅದು ಸೇಂದೂರ.
ಹಾಂ
ಕಾಯಿ ಬಿಟ್ಟಿದ್ದೀನಿ ತೋರಿಸಿ ಸರ್.
ಕಾಯಿ ಬಿಟ್ಟಿದೆ ಆಲ್ರೆಡಿ ಸರ್.
ಹೌದು ನೋಡಿ ಸರ್, ಎಲ್ಲ ಕಾಯಿ ಬರ್ತಾವೆ ನೋಡಿ, ನೋಡಿ ಸರ್ ಇಲ್ಲಿ.
ಕಾಯಿ ಗೊಂಚಲು ಗೊಂಚಲು ಇದೆ.
ಹೌದು, ಸೇಂದೂರ ಇದು, ಸೇಂದೂರ ಇದು.
ಹಾಂ ಹಾಂ ಹೌದು.
ಆ ಕಡೆ ಇಮಾಮ್ ಪಸಂದ್ ಐತೆ. ಇದರ ಒಂದು ಒಂದು ಇಪ್ಪತ್ನಾಲ್ಕು ವೆರೈಟಿ ಸಿಗುತ್ತೆ ನೋಡಿ.
ಮಾವಲ್ಲಿ ರಸ್ಪುರಿ.
ಹೌದು, ಇದು ನೋಡಿ, ಇದು ರಸ್ಪುರಿ ಇದು. ಹೌದು, ಈ ಲಾಕೋಟ್.
ಹಾಂ, ಲಾಕೌಟ್ ಎಲ್ಲಿ ಸರ್?
ಹೌದು, ಇಲ್ಲೇ ಹೂವು ಬಿಟ್ಟು ನೋಡಿ, ಹೂವು ಬಿಟ್ಟಿದೆ, ಕಾಯಿ ಬಿಟ್ಟಿದೆ, ಇಲ್ಲೇ ನೋಡಿ ಸರ್, ಇದೆಲ್ಲ ಹೂವನೇ ಫುಲ್ಲು.
ಓ ಹಾಂ ಹಾಂ
ಇದು ಲಾಕೌಟು, ಇದು ಮೂರು ವರ್ಷ ಗಿಡ. ಇದು ಬಂದು ನಿಮ್ಗೆ ಆರು ಅಡಿ ಬರ್ತದೆ, ಐದರಿಂದ ಆರು ಅಡಿ ಬರ್ತದೆ ಇದು.
ಹಾಂ ಹಾಂ ಹಾಂ
ಇದು ನೋಡಿ egg fruit, egg egg fruit ಅಂದ್ಬಿಟ್ಟು ಮೊಟ್ಟೆ ಮೊಟ್ಟೆ ಒಳಗೆ ಬರ್ತದಲ್ಲ, ಅದು ಆ ಥರ ಬರ್ತದೆ ಎಗ್ ಫ್ರೂಟ್ ಇಸು ಇದು.
ಎಕ್ಸ್ಪೋರ್ಟು. ಹಾಂ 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 ಓಕೆ ಓಕೆ.
ಇದು ರೆಡ್ ಚಕೋತ, ಇದು ಪನ್ನೀರ್ ಹಣ್ಣು, ಪನ್ನೀರ್ ಹಣ್ಣು.
ಹಾಂ, ಪನ್ನೀರು. ಹಾಂ ಹಾಂ ಹಾಂ
ಹಾಂ, ಇದು ತೈವಾನ್ ಪಿಂಕು ಸೀಬೆ, Taiwan pink, Taiwan pink, Taiwan Taiwan white, K G Goa, Arka Kiran, Allahabad Safeda, ಈ ಥರ ಒಂದು ಎಂಟು ವೆರೈಟಿ ಸಿಗುತ್ತೆ.
ತೈವಾನ್ ಪಿಂಕ್ಸ್ ಇದೆ. Okay. ಹಾಂ ಓಕೆ.
ಇದು ಮೋಸಂಬಿ.
ಮೋಸಂಬಿ, ಮಾಲ್ಟಾ.
ಹೌದು, ಮಾಲ್ಟಾ, ಮಾಲ್ಟಾ ಮೋಸಂಬಿ.
ಹಾಂ,
ಇದು ಬಂದು ಆಪ್ರಿಕಾಟ್, ಆಪ್ರಿಕಾಟ್ ಇದು ಸ್ಟಾರ್ ಫ್ರೂಟ್.
ಆಫ್ರಿಕಾಟ್. ಹಾಂ ಹಾಂ ಹಾಂ
ಇದು ಯೆಲ್ಲೋ ಚಕೋತ.
ಹಾಂ
ಇದು ಹುಣಸೆ, ಸ್ವೀಟ್ ಹುಣಸೆ, ನಾರ್ಮಲ್ ನಾರ್ಮಲ್ ಹುಣಸೆ ಸ್ವೀಟು.
ಹಾಂ ನೋಡಿದ್ರೆ ಸ್ವೀಟು.
ಇದು ಅವಕಾಡು. ಇದು ಅವಕಾಡು ನಿಮಗೆ ನಾಲ್ಕರಿಂದ ಆರು ಅಡಿ ಬರ್ತದೆ ಇದು ಅವಕಾಡು.
ಅವಕಾಡು. ಓಹೋ.
ಇದು ಹನುಮಫಲ, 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 ರಾಮಫಲ, ಸೀತಾಫಲ, ಲಕ್ಷ್ಮಣ ಫಲ, ನಾಲ್ಕು ವೆರೈಟಿ ಇದ್ರಲ್ಲಿ ಐತೆ.
ಹಾಂ, ಹನುಮಫಲ. ಹೌದು,
ಎಮ್ ಎಮ್ ಕ್ಯೂ ಗೋಲ್ಡು ಒಟ್ಟು ಐದು ವೆರೈಟಿ ಸಿಗುತ್ತೆ ಇದರಲ್ಲಿ.
ಎಲ್ಲ ಸಿಗುತ್ತೆ.
ಹೌದು. ಇದು ಬಂದು ಬಡೋಲಿ ನೇರಳೆ.
ಹಾಂ
ನಮ್ಮ ರೈತರು ಬಂದವರು ಕ್ರಿಕೆಟ್ ಬಾಲ್ ಸಪೋರ್ಟ್ ಹಾಕೋಬೇಕು ರಿಟರ್ನ್ ಬರೋಕ್ಕೆ.
ಹಾಂ ಹಾಂ ಓಕೆ
ಮನೆಗೆ ಒಂದು ಎರಡು ಜಾಮೂನು ಖಾಲಿಪತಿ ಹಾಕೊಂಡ್ರೆ ಮನೆಗೆ ಆಗುತ್ತೆ.
ಓಕೆ
ರಿಟರ್ನ್ ತೊಗೋಬೇಕಂದ್ರೆ ಕ್ರಿಕೆಟ್ ಬಾಲ್ ಅದು ಹಾಕೊಂಡು ತುಂಬ ಒಳ್ಳೆಯದು, ಉಪಯೋಗ ಆಯ್ತಿದೆ.
ಓಕೆ ಓಕೆ. ಹಾಂ ಹಾಂ ಕೆ ಜಿಗೆ ಹತ್ತೆ ಆಲ್ರೆಡಿ ಬಂದಿದೆ ಹೂವು.
ಇದು ನೋಡಿ ಕಾಟನ್ ಜಾಮೂನು ಕೆ ಜಿಗೆ ಹತ್ತೆ ಬರೋದು, ಕೆ ಜಿಗೆ ಹತ್ತೆ ಕಾಟನ್ ಜಾಮೂನು. ನಮ್ಮ ತಾವು ನೋಡಿ ನಿಮಗೆ ಎಂಟಡಿ ಗಿಡ ಸಿಗುತ್ತೆ.
ಹಾಂ ಹಾಂ
ಇದು ಬೆಟ್ಟದಲ್ಲಿ ಗ್ರೀನು, ಇದ್ರಲ್ಲಿ ರೆಡ್ಡು ಐತೆ, ಗ್ರೀನು ಐತೆ.
ಓಕೆ, ರೆಡ್ಡು ಇದೆ,
ಇದು ಗ್ರೀನು ರೆಡ್ಡು ಎರಡು ಐತೆ.
ಓಕೆ.
ಇದು ಗಜಲಿಂಬೆ, ಗಜಲಿಂಬೆ ಸೀಡು ಇಲ್ಲ, ಬೀಜ ಇಲ್ಲ.
ಗಜನಿಂಬೆ. ಓಕೆ, ಆಲ್ರೆಡಿ ಕಾಯಿ ಬಂದಿದೆ.
ಇದರಲ್ಲಿ ಒಳಗೆ ಬೀಜ ಇಲ್ಲ. ಹೌದು ಬಂದಿದೆ, ಬೀಜ ಇಲ್ಲ ನೋಡಿ, ಬೀಜ ಇಲ್ಲ ಇದರಲ್ಲಿ.
ಹಾಂ, ಬೀಜರಲ್ಲಿ ಇದರಲ್ಲಿ. ಓಕೆ ಓಕೆ
ಇದು ಮಾರ್ಕೆಟ್ ಮಾರ್ಕೆಟ್ ಲಿಂಬೆ, ಬಾಲಾಜಿ ಐತೆ, ಮಾರ್ಕೆಟ್ ಐತೆ, ಕಾಗಜಿ ಎರಡೂ ಐತೆ ನೋಡಿ ಬನ್ನಿ.
ಓಕೆ. ಹಾಂ ಓಕೆ.
ಇದು ಜಲೇಬಿ ಹುಣಸೆ, ಜಲೇಬಿ ಹುಣಸೆ ಎಲ್ಲ ಹೂವು ಬಿಟ್ಟಿದೆ, ಈ ಕಾಯಿ ಬರ್ತದೆ ಈಗ.
ಹಾಂ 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 ಏನು ಸರ್ ಇಷ್ಟಡಿ ಇದೆ, ಏನೋ ತುಂಬ ಹೈಟ್ ಇದೆ.
ಜಲೇಬಿ ಹುಣಸೆ ಹೌದು, ಇದು ಎಂಟರಿಂದ ಹತ್ತು ಅಡಿ ಬರ್ತದೆ.
ಓಕೆ, ನರ್ಸರಿಗೆ ಬಂದರೆ ಇಂಥ ಗಿಡ ಸಿಗಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಗಿಡನೂ ಇಟ್ಟಿದ್ದೀರಾ.
ಹೌದು ಸರ್, ಎಲ್ಲನೂ ಇಟ್ಟಿದ್ದೀನಿ ಸರ್.
ಹಾಂ
ನಮ್ಮ ಮೇನ್ ಸರ್ ನಮ್ಮ ರೈತರು ಬಂದವ್ರಿಗೆ ಮೇನ್ ನಮ್ಮ ರೈತರು ಬಂದವರು ತುಂಬ ಚಿಕ್ಕ ಗಿಡ ಹಾಕಿ ಹಾಕಿ ಕಷ್ಟಪಟ್ಟು ಪಟ್ಟು ಸಾಕಾಗ್ಬಿಡುತ್ತೆ.
ಹಾಂ ಹಾಂ ಹೌದು.
ಈಗ ಚಿಕ್ಕ ಏನು ಆಸೆಗೆ ಚಿಕ್ಕದು ಎಲ್ಲೋ ಸಿಕ್ಕುತ್ತೆ, ಐವತ್ತು ರೂಪಾಯಿ ತೊಗೊಂಡು ಹಾಕ್ಬಿಡ್ತಾರೆ.
ಹಾಂ ಹೌದು
ಅದ್ರ ಮುಂದೆ ಮೂರು ವರ್ಷ ಗೊದ್ದಾಡಿ ಗೊದ್ದಾಡಿ ಅದು ಮೂರು ವರ್ಷ ಆದ್ಮೇಲೆ ಬರೋದಿಲ್ಲ.
ಹೌದು,
ಅದಕ್ಕೆ ಇದು ನೋಡಿ, ಒಂದ್ಸಲ ನೀವು ಇದು ಹಾಕ್ಬಿಡ್ತು ಅಂದರೆ ಮುಗೀತು ಅಷ್ಟೇ, ಒಂದು ಗಿಡ ಡ್ಯಾಮೇಜ್ ಆಗೋದಿಲ್ಲ, ನೀಟಾಗಿ ಬರ್ತದೆ ಗಿಡ.
ಕರೆಕ್ಟು. ಹಾಂ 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 ಹಾಂ
ನೀಟಾಗಿ ಅಂದರೆ ದ್ರಾಕ್ಷಿ ಕಂಬಿ ಹಾಕಿ ಕಂಬ ಹಾಕ್ತೀವಲ್ಲ ಹಾಗೆ ಗಿಡ ಬರ್ತದೆ.
ಹಾಂ ಓಕೆ
ತೋಟ ಹಂಗೆ ಒಂದು ಹಿಂದೆ ಮುಂದೆ ಆಗೋದಿಲ್ಲ, ಒಂದೇ ಸಮ ಬರ್ತದೆ.
ಓಕೆ ಓಕೆ
ನಮ್ಮ ರೈತರು ಬಂದವ್ರಿಗೆ ನಾನು ತುಂಬ ಗಿಡ ಕೊಟ್ಟಿದ್ದೀನಿ, ಒಳ್ಳೆ ಒಳ್ಳೆ ಗಿಡ ಕೊಟ್ಟಿದ್ದೀನಿ, ತುಂಬ ಅವರು ತುಂಬ ಲಾಭ ಪಡಿತಾವ್ರೆ.
ಓಕೆ
ನಮ್ಮ ರೈತರು ಬಂದವ್ರಿಗೆ ಇದು ಯಾಕೆ ವೀಡಿಯೋ ಮಾಡ್ತೀನಿ ಅಂದರೆ ನನಗೆ ಖುಷಿ. ನಮ್ಮ ರೈತರು ಬಂದವ್ರು ಬಂದರೆ ನನಗೆ ತುಂಬ ಖುಷಿ.
okay.
ಯಾಕಂದರೆ ಇದು ಇಷ್ಟೊಂದು ದೊಡ್ಡ ಗಿಡ ಯಾರು ಮಾಡಿಕೊಡಿದ್ರ ನಿಮಗೆ.
ಹೌದು
ಎಲ್ಲ ಚಿಕ್ಕ ಚಿಕ್ಕ ಗಿಡ ತೊಗೋತಾರೆ, ಮಾಡ್ತಾರೆ, ಅದು ಆಗುತ್ತೆ. ನಮ್ಮದವೆಲ್ಲ ದೊಡ್ಡ ಗಿಡ ಅಲ್ವಾ, ಸ್ವಲ್ಪ ರಿಸ್ಕ್ ಆಗುತ್ತೆ ಅಷ್ಟೇ.
ಹೌದು. ಹಾಂ
ಒಂದು ವರ್ಷ ನೀವು ಕಾಪಾಡ್ಕೊಂಬಿಟ್ರೆ ಅದು ನಿಮಗೆ ಇರುವ ಗಂಟೆ ಕಾಪಾಡ್ತದೆ ಸರ್.
ಹಾಂ ಖಂಡಿತ.
ಅದರಿಂದ ಇದಕ್ಕೆ ನಾನು ದೊಡ್ಡ ಗಿಡ ತುಂಬ ಇಷ್ಟಪಡೋದು ನಿಮಗೆ ಹೇಳೋದು. ನಮ್ಮ ರೈತರ ಬಂದವ್ರು ಬನ್ನಿ, ನಮ್ಮ ನರ್ಸರಿಗೆ ಬನ್ನಿ, ಬೇ ಒಂದ್ಸಲಿ ಭೇಟಿ ಮಾಡಿ, ಗಿಡ ತಗೊಳ್ಳಿ ಬಿಡೋದು ಮುಂದಕ್ಕೆ ಪ್ರಶ್ನೆ.
ಹೌದು
ಈಗ ಎಲ್ಲೋ ಮದುವೆ ಹೋಗೈತಿ ನೋಡ್ತಾರೆ, ನಾಲ್ಕೈದು ಸರಿ ನೋಡ್ಬೇಕಲ್ಲ.
ಹೌದು.
ಇದು ನೂರು ವರ್ಷ ಬರೂಪ ಅರ್ಥ.
ಹಾಂ
ಭೂಮಿಗೆ ಹಾಕಿದ್ರೆ ಒಂದ್ಸಲಿ ಹಾಕ್ಬಿಟ್ರೆ ಮುಗೀತು ಸರ್.
ಹೌದು
ಹತ್ತು ಕಡೆ ನೋಡ್ಬೇಕು ನಾವು, ಎಲ್ಲ ಕಡೆ ನೋಡಿ ನಮ್ಮದು ಒಂದ್ಸಲಿ ನರ್ಸರಿ ಬಂದು ನೋಡ್ಬಿಟ್ಟು ನಿಮ್ಗೆ ಏನು ಸ್ಯಾಟಿಸ್ಫೈ ಆಗುತ್ತೆ ಬಂದು ನೋಡ್ಬಿಟ್ಟು ತಗೊಳ್ಳಿ. ಯಾಕಂದರೆ ನಾವು ಬಂದು ನಮ್ಮ ತಗೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ, ನಾನು ಒಳ್ಳೆ ಗಿಡ ಮಡಗಿದ್ದೀನಿ ಅಂತ ಇರೋದು. ಒಳ್ಳೆ ಗಿಡ ಮಡಗಿದ್ದೀನಿ, ಮೂರು ವರ್ಷ ಗಿಡ ಮಡಗಿದ್ದೀನಿ, ಒಳ್ಳೆ ಗಿಡ, ಒಳ್ಳೆ ಕ್ವಾಂಟಿಟಿ, ಒಳ್ಳೆ ನಿಮಗೆ ತುಂಬ ರೈಟು ಏನು ಅಷ್ಟೊಂದು ಜಾಸ್ತಿ ಇರೋದಿಲ್ಲ, ಕಮ್ಮಿನೇ ಹಾಕ್ಕೊಡ್ತೀನಿ. ಏನಿರುತ್ತೆ ರೈಟಲ್ಲಿ ಒಂದು ಸ್ವಲ್ಪ ಬಿಟ್ಕೊಡ್ತೀನಿ, ದೂರಿಂದ ಬಂದವ್ರಿಗೆ ಬಿಟ್ಕೊಡ್ತೀನಿ.
ಈಗ ನಮಗೆ ನೋಡಿ CHENNAPATNA ತಾಲೂಕು ಫುಲ್ಲು, ರಾಮನಗರ ತಾಲೂಕು, ಕನಕಪುರ, ಮಾಗಡಿ, ನಿಮಗೆ ಮೈಸೂರು, ಕುಶಾಲನಗರ, ಪಿರಿಯಾಪಟ್ಟಣ, ಈ ಕಡೆ ಎಲ್ಲ ಸರೌಂಡು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಸರೌಂಡಿನ ಗಿಡ ಜನ ಬರ್ತಾರೆ. ಎಲ್ಲ ತೊಗೊಳ್ಳೋದು ತುಂಬ ಗಿಡ ತಗೋಗಿ ಒಳ್ಳೆ ಹೆಸರು ನಮ್ಮದು, ಒಳ್ಳೆ ಹೆಸರು ಕೊಟ್ಟವ್ರೆ. ಒಳ್ಳೆ ಗಿಡ ಕೊಡ್ತೀನಿ ಬನ್ನಿ, ನಮ್ಮ ರೈತರ ಬಂದವ್ರು ಬನ್ನಿ, ನಮ್ಮ ನರ್ಸರಿಗೆ ಭೇಟಿ ಕೊಡಿ. ಅದಕ್ಕೆ ನಾನೇನೆಂದರೆ ಚಿಕ್ಕ ಚಿಕ್ಕ ಗಿಡ ಸ್ವಲ್ಪ ತೊಗೊಂಡು ಹಾಕ್ಕೊಂಡ್ರೆ ತುಂಬ ಕಷ್ಟ ಸರ್. ಮೂರು ವರ್ಷ ಕಾ ಸಾಕೋದು ತುಂಬ ಕಷ್ಟ ಐತೆ. ಈ ದೊಡ್ಡ ಗಿಡ ತೊಗೊಂಡ್ರೆ ನೂರು ಹಾಕೋದ್ರಲ್ಲಿ ಐವತ್ತು ಹಾಕೊಡಿ,
ಪಕ್ಕ ಬರುತ್ತೆ.
ಪಕ್ಕ ಬರ್ತದೆ. ನೂರು ಹಾಕ್ತೀರ ನೀವು, ಐವತ್ತು ಹಾಕೊಡಿ, ಬರೋ ವರ್ಷಕ್ಕೆ ತೊಡನಾಗ್ಬಿಡ್ತದಲ್ಲ. ತಿರ್ಗಾ ಬರೋ ವರ್ಷ ದುಡ್ಡು ಸೇರಿಸ್ಬಿಟ್ಟು ಬರೋ ವರ್ಷ ತಿರ್ಗಾ ಐವತ್ತು ಹಾಕೊಂಬಿಡಿ ಹಂಗೆ.
ಕರೆಕ್ಟ್.
ಇಲ್ಲ ಚಿಕ್ಕದೇ ಬೇಕು ಅಂದರೆ ನೀರು ಬೇಕು, ವಾರಕ್ಕೆ ಒಂದ್ಸರಿ ನೀರು ಬೇಕು, ಅಚ್ಚಕಡೆ ನೋಡಿಕೊಂಡ್ರೆ ಚಿಕ್ಕದು ಹಾಕ್ಕೋಬೋದು ನೀವು. ನಾವು ಎಷ್ಟು ಹೇಳ್ತೀವಿ ಅಷ್ಟು ಹೇಳ್ತೀವಿ ಸರ್. ನೀವು ಬಂದು ನೀವು ನಮಗೆ ಭೇಟಿ ಆದಮೇಲೆ ನಿಮಗೂ ಅನುಭವ ಬರ್ತದೆ, ನೀವು ನೋಡಿಬಿಟ್ಟು ತೊಗೋಬೋದು. ಈಗ ಸುಮ್ಮನೆ ನಾವು ಬನ್ನಿ ಬನ್ನಿ ಅಂತ ಹೇಳಿದ್ರೆ ಬನ್ನಿ ನೋಡಿ, ನೋಡಿಬಿಟ್ಟು ಒಳ್ಳೆ ಪದಾರ್ಥ ಕೊಡ್ತೀನಿ, ಬಂದು ನೋಡಿಬಿಟ್ಟು ತಗೊಳ್ಳಿ.
ಸರ್, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೇಕು?
Double nine eight six five four six nine one six ನಮ್ಮ ಅಣ್ಣವ್ರದ್ದು ಇದು. ನಂದು ಬಂದು nine double zero double eight double three seven zero seven. ಇದು ಕಾಂಟ್ಯಾಕ್ಟ್ ಮಾಡಿ, ಎರಡರಲ್ಲಿ ಯಾವ್ದು ಬೇಕಾದ್ರೆ ನಾವು ಕಾಲ್ ಮಾಡಿ, ಅವರು ನಿಮಗೆ ಮಾಹಿತಿ ಕೊಡ್ತಾರೆ.
ಧನ್ಯವಾದ ಸರ್ ನಿಮ್ಗೆ.
ನಮಸ್ತೆ ಸರ್.